ಕಾಮನ್ ಆಗಿ ಫಿಟ್ನೆಸ್ ವಿಚಾರವಾಗಿ ನಾವು ಮಾಡ್ತಿರುವಂತ ತಪ್ಪೇನು?
ಮೊದಲನೇದು ಪ್ರಾಕ್ಟಿಕಲ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ದೇ ಇರೋದು. ನಾವೇನ್ ಮಾಡ್ತೀವಿ, ಯೂಶಲಿ ಫಿಟ್ನೆಸ್ ಜರ್ನಿನ ಸ್ಟಾರ್ಟ್ ಮಾಡ್ಬೇಕಾದ್ರೆ ಯಾರೋ ಒಬ್ಬರನ್ನ ಮೈಂಡಲ್ಲಿ ಇಟ್ಕೊಂಡು, ಅದು ಹಿಂದಿನ ದಿನ ಯಾವುದೋ ಒಂದು ಮೂವಿ ನೋಡ್ಕೊಂಡು ಬರೋದಾಗಿರ್ಬೋದು ಅಥವಾ ಯಾವುದೋ ಒಬ್ಬ ಇನ್ಫ್ಲೂಯೆನ್ಸರ್ನ ನೋಡ್ಕೊಂಡು ಬರೋದಾಗಿರ್ಬೋದು.
ಹೌದು ಹೌದು.
ಆ ಎಕ್ಸ್ಪೆಕ್ಟೇಷನ್ ತುಂಬಾ ಹೈ ಹೇಗೆ ಸೆಟ್ ಮಾಡ್ಕೋತೀವಿ ಅಂದ್ರೆ, it's practically in that particular time duration it won't be possible. ಆ ಥರ ಇಟ್ಕೊಂಡ್ ಬರ್ತೀವಿ. ಬಂದಾಗ ಏನಾಗುತ್ತೆ, ಒಂದು ತಿಂಗಳಲ್ಲಿ ನೀವು ಅದರಲ್ಲಿ ಅರ್ಧ ರಿಸಲ್ಟ್ ನೋಡ್ಬೇಕು ಅಂತ ಅನ್ಕೊಂತೀರಾ, ಆಗಲ್ಲ. ಅವಾಗ ಏನಾಗುತ್ತೆ, ಡಿಮೋಟಿವೇಟ್ ಆಗಿ ಬಿಟ್ಬಿಡ್ತೀವಿ. ಎರಡು ವರ್ಷದಿಂದ ಹಾಕೊಂಡಿರೋ ಫ್ಯಾಟ್ನ ಒಂದು ತಿಂಗಳಲ್ಲಿ ನಾನು ಕರಗಿಸ್ತೀನಿ ಅಥವಾ ಒಂದು ತಿಂಗಳಲ್ಲಿ ನಾನು ಫಿಟ್ ಆಗ್ತೀನಿ ಅಂದ್ರೆ ಆಗೋದಿಲ್ಲ. ಸೊ ಎಕ್ಸ್ಪೆಕ್ಟೇಷನ್ ಯಾವಾಗಲೂ ಪ್ರಾಕ್ಟಿಕಲ್ ಆಗಿ ಸೆಟ್ ಮಾಡ್ಕೊಂಡ್ ಬರ್ಬೇಕು. ಮೇನ್ ಎಲ್ಲರೂ ಎಡವೋದೇ ಅಲ್ಲಿ. ಇನ್ನೊಂದೇನು ಅಂತ ಅಂದ್ರೆ, ಕನ್ಸಿಸ್ಟೆಂಟ್ ಆಗಿ ಮಾಡೋದ್ ಮಾಡದೇ ಇರೋದು.
ಹ್ಮ್
ಯಾವಾಗಲೂ ನಾವು ಎಕ್ಸ್ಟರ್ನಲ್ ಮೋಟಿವೇಶನ್ ಮೇಲೆ ರಿಲೈ ಆಗ್ಬಿಡ್ತೀವಿ. ಏನಾಗುತ್ತೆ, ನಾವು ಏನೋ ಒಂದು ನೋಡ್ಕೊಂಡು ಮೋಟಿವೇಟ್ ಆಗಿರ್ತೀವಿ, that is external motivation. ಆ external motivation will not push you for a very long time. ಯಾವುದೇ ಒಂದು ವಿಚಾರನ ಕಂಟಿನ್ಯೂಸ್ ಆಗಿ ಯಾವಾಗ ಮಾಡ್ತೀವಿ ಅಂದ್ರೆ, ನಮ್ಮೊಳಗಡೆ ನಮ್ಗೆ ಆ ಮೋಟಿವೇಶನ್ ಬಂದಾಗ. ಅದು ಯಾವಾಗ ಬರುತ್ತೆ? Once you start enjoying that thing. ನೀವು ಯಾವ್ದಾದ್ರು ಆಗಿರ್ಬೋದು, ನೀವು ಫಿಟ್ನೆಸ್ ಅಂತ ಅಂದ್ರೆ ಎಲ್ಲರೂ ಏನು ಅನ್ಕೊಂತಾರೆ, ಜಿಮ್ಗೆ ಹೋಗಬೇಕು ಅಥವಾ ಜಿಮ್ಮಲ್ಲೇ ಮಾಡಬೇಕು ಅಂತ.
ಹೌದೌದು.
Do anything that you want to do, any physical activity that you enjoy doing. ಈಗ ರೀಲ್ಸ್ ಅಲ್ಲಿ ಜಿಮ್ದು ಜಾಸ್ತಿ ಬರ್ತಾ ಇದೆ ಅಂದಾಕ್ಷಣಕ್ಕೆ ನೀವು ಸಹ ಅದನ್ನೇ ಎಂಜಾಯ್ ಮಾಡಬೇಕು ಅಥವಾ ಮಾಡೇ ಮಾಡ್ತೀರಾ ಅಂತ ಏನೂ ಇಲ್ಲ. ನೀವು ಬೇರೆ ಇನ್ನೇನೋ ಎಂಜಾಯ್ ಮಾಡ್ಬೋದು, ಎನಿ ಅದರ್ ಆಕ್ಟಿವಿಟಿ. ಸೊ ನಮ್ಗೆ ಯಾವ್ದು ಸೆಟ್ ಆಗುತ್ತೆ ಅಂತ ನೋಡಬೇಕು. ಅದನ್ನ ನಾವು ಕನ್ಸಿಸ್ಟೆಂಟ್ ಆಗಿ ಮಾಡ್ತಾ ಇದ್ರೆ you will definitely reach there.
Happiest Health Kannada YouTube ಚಾನೆಲ್ನಲ್ಲಿ ಪೂರ್ತಿ ಎಪಿಸೋಡ್ ನೋಡಿ.